ವಾಸಂತಿ, ವಾಸಂತಿ, ಯವ್ವ ಬಂದೆ ಬೇ. ಆರಾಮದಿಯಾ? ಯವ್ವ ಆರಾಮದನ್ವ. ಅಲ್ಲಲ್ಲಲ್ಲೇ ಕೇಳ್ಕೊಂತ ಕೇಳ್ಕೊಂತ ನಿಮ್ಮನೆ ಹುಡ್ಕೊಂತ ಬಂದೆವ. ಬಿಸಿಲರ ಭಾಳ ಐತಿ, ಒಂದು ಫೋನ್ ಮಾಡ್ಬೇಕಿಲ್ ಬೇ. ಇವ್ರ ಕಡೆ ಛತ್ರಿನರ ಕೊಟ್ಟು ಕಳಿಸ್ತಿದ್ದೆ. ಏ ಯವ್ವ, ಫೋನಿಗೆ ಕಲ್ಲು ಹಾಕ್ಲಿ. ಅಲ್ಲ, ನನ್ನ ನಿನ್ನ ಪ್ರೀತಿ ಮೇಲೆ ಯಾವ ಬೇವರ್ಸಿ ಕಣ್ಣು ಬಿದ್ದಿದ್ವ ಏನ ನೋಡು. ಮೊನ್ನೆ ನಿನ್ ಜೊತೆಗೆ ಮಾತಾಡ್ಕೊಂತ ಅರ್ಬಿ ಒಗ್ಯಾಕತ್ತಿದ್ನಲ್ಲ, ಅವತ್ತ ಫೋನು ಜಾರಿ ದುಬುಕ್ ಅಂತ ಹೇಳಿ ಬಕೆಟ್ನ್ಯಾಗ ಬಿದ್ಬಿಟ್ಟತಿವ. ಹಂಗ ಗಟ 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 ನೀರು ಕುಡಿತು ನೋಡ.
<laughs> ಅಲ್ರಿ ಅತ್ತಿಯರ, ಮತ್ತ ಆ ಪುನಿಂದ ಹೊಟ್ಟಿನಾರ ಹೆಚ್ಚಾಗೋಕ ಬ್ಯಾಡ, ನೀರು ಗುಟುಕ್ ಗುಟುಕ್ ಕುಡಿದಿದ್ದು ದುಬುಕ್ ದುಬುಕ್ ಅಂತ ಹೇಳಿ ಹೊರಗ ಉಗುಳ್ ಬಿಡ್ತಿತ್ತು.
ಏ ಸುಮ್ಕಿರ್ರಿ, ಆಕೆನ ಪಾಪ ಬಿಸ್ಲಾಗ ದಣದ ಬಂದಾಳ. ಅಲ್ಲ, ಮಗಳ ಜೊತೆಗೆ ಮಾತಾಡಕ್ಕಾಗಿಲ್ಲ ಅನ್ನೋ ಸಂಕಟಕ್ಕ ಆಕೆ ಹೇಳಾಕತ್ರ ನೀವು ನಕಲಿ ಮಾಡಾಕತ್ತೀರ ಆಕಿಗೆ. ಯವ್ವ ತಡಿಬಿ, ಒಂದಿಟ್ಟು ತಣ್ಣಗ ಪಾನಕ ಮಾಡ್ಕೊಂಡ್ ಬರ್ತಾನೆ ಅಂತ.
ಅಲ್ಲಿ ಬೇ ಅತ್ತಿ, ನಿನಗೇನಾರ ಕನಸು ಗಿನಸು ಬಿದ್ದಿರ್ತೈತಿ ಏನ? ನಾವೆಲ್ಲರ ಬಾಡಿಗೆ ಮನೆ ಹುಡುಕಿ ಹಾಲು ಉಕ್ಸಾಕ ಇಡ್ಬೇಕಂತ ಹೇಳಿ ಹಾಲಿನ ಗುಂಡಿ ಇಟ್ಟು ಹಾಲು ಹಾಕಿ ಕೆಳಗೆ ಉರಿ ಹಚ್ಚತೇವಿ. ಇನ್ನೇನು ಹಾಲು ಉಕ್ಕಿ ಕೆಳಗೆ ಬೀಳಬೇಕು ಅನ್ನೋದ್ರಾಗ ಪ್ರತ್ಯಕ್ಷ ಆಗಿ ಬಿಟ್ಟಿರ್ತೀಯಲ್ ನೀನು.
ಅಯ್ಯಯ್ಯ, ಅದ್ಯಾಕೆ ಹಂಗಂತೀಯ ಯಪ್ಪ?
ಹ್ಞೂ, ಮತ್ತೆ ಹುಡುಕೊಂತ ಬಂದ ಬಿಟ್ಟಿರ್ತೀವ.
ಅಲ್ಲ, ನನಗರ ನನ್ನ ಮಗಳನ್ನ ನಿನ್ನ ಬಿಟ್ರೆ ಯಾರದಾರಪ್ಪ? ಫೋನ್ ಬೇರೆ ಕೆಟ್ಟಿತ್ತು, ಮಗಳ ಜೊತೆ ಮಾತಾಡಿದ್ದಿದ್ದಿಲ್ಲ ಏನಿಲ್ಲ. ಅತ್ತಾಗ ಒಂದ್ ಲಕ್ಷ ಇತ್ತಾಗ ಒಂದ್ ಲಕ್ಷ, ಅದಕ್ಕೆ ಬಂದ ಬಿಟ್ಟೆ ನೋಡು. ಈಗ ಮಗಳು ನೋಡಿದ್ನಲ್ಲ, ಸಮಾಧಾನ ಆತಪ್ಪ.
ಏನಂದ್ರಿ ಸಮಾಧಾನ ಆತ? ಹಂಗಾದ್ರ ನಡದ್ ಬಿಡ್ರಿ, ನಿಮ್ಮನ್ನ ಹೋಗಿ ಕಳಿಸಿ ಬಂದ್ಬಿಡ್ತೇನೆ.
ಅಯ್ಯಯ್ಯ, ನಿಮಗೇನಾಗೈತ್ರಿಪ್ಪ? ನಿಮ್ಮ ಅವ್ವಗೂ ನಾನು ಹಿಂಗ ಅಂತಿರ್ತೇನು? ಪಾಪ ನಮ್ಮವ್ವ ನಮ್ಮ ಬಗ್ಗೆನ ಚಿಂತೆ ಮಾಡ್ಕೊಂತ ಎಂಥ ಮನೆ ಸಿಕ್ಕತೆ ಏನ, ಹಂಚಿನ ಮನೆ ಐತೆ, RCC ಮನೆ ಐತೆ, ಸುಣ್ಣದ ಮನೆ ಐತೆ, ಬಣ್ಣದ ಮನೆ ಐತೆ, ಕೆಳಗ ನೆಲ ಸಾರ್ಸೋದೈತೋ ಏನೋ, ಕಲ್ಲು ಹಾಕಿದ್ದೈತೋ, ಮತ್ತು ಸುತ್ತಲೂ ಗಿಡ ಗಂಟಿ ಏನಾರ ಐತೇನೋ, ಆಜು ಬಾಜು ಮನೆ ಎಂತಾವದವ ಏನ ಅಂತ ಹೇಳಿ ಚಿಂತೆ ಮಾಡ್ಕೊಂತ ಓಡೋಡಿ ಬಂದಾಳ. ಆಕಿಗೆ ನೀವು ಹಿಂಗಂತೀರಲ್ರಿಪ್ಪ?
ಅಲ್ಲಿ ಗಂಡ ಹೆಂಡತಿ ಒಂದು ಹೊಸ ಬಾಡಿಗೆ ಮನೆ ನೋಡಿ ಹಾಲು ಉಕ್ಕಿಸಿ ಪ್ರವೇಶ ಇರ್ಲಿ ಅಂತ ಹೇಳಿ ಅನ್ಕೊಂಡಿರೋದು ಬಿಟ್ಟು ಅದೇನೋ ಅಂತಾರಲ್ಲ, ಶಿವಪೂಜೆ ಮಧ್ಯೆ ಕರಡಿ ಬಿಟ್ಟಂಗ ಅಂತ ಹೇಳಿ ಬಂದ ಬಿಡ್ತಾಳ ನಿಮ್ಮವ್ವ.
ಅಯ್ಯಪ್ಪ ನೋಡಿಲ್ಲೇ, ನೀನು ಭಾಳ ಮಾತಾಡಕತ್ತಿಪ್ಪ. ಅಲ್ಲ, ನನ್ನ ಮಗಳು ನೋಡಿದ್ರೆ ಸಣ್ಣಕೇಕಿ, ಮತ್ತು ನೀನು ಈಗ ನೋಡಿದ್ರೆ 24ನೇ ಮನೆ ಇದು. ತಿಂಗಳಿಗೊಂದು ಹಿಂಗ ಮನೆ ಬದ್ಲಿ ಮಾಡ್ಕೊಂತ ಕುಂತ್ರ ಹೋದಂತ ಮನೆ ಎಂತಾವಿರ್ತಾವ ಏನ, ಆಜು ಬಾಜುದವರು ಹೆಂಗಿರ್ತಾರ ಏನ, ಒಂದು ತಿಳಿಯಂಗಿಲ್ಲ. ಪಾಪ ಆಕೆ ನೋಡಿದ್ರ ಒಬ್ಬೇಕೆ ಇರ್ಬೇಕಿ. ಹಿಂಗಾಗಿ ನಾ ಬರಕೆ ನೋಡು. ಬೇಕಂತಂದ್ರ ನೀನು ನಾಳೆ ಸ್ವಂತ ನಿನ್ನ ಮನೆ ಹಾಕಸು. ಬೇಕಂತಂದ್ರ ನನ್ನ ಮಗಳು ಆರಾಮದಾಳ ಅಂತ ಹೇಳಿ ನೆಮ್ಮದಿ ಉಸಿರು ಬಿಟ್ಟು ನನ್ನ ಮನ್ಯಾಗ ನಾ ಇರ್ತಾನೆ ಅಂತ. ಹೋಗ್ಲಿ ಬಿಡ್ಬೇವ, ಇದ್ರ ಮಾರ್ಯಾಗ ಇದು ಯಾವ ಮನೆ ಹಾಕಿಸ್ತತೆ ಏನ? ಬಾಯಿ ಬಿಟ್ರೆ ಬರೀ ಸುಳ್ಳ ಹೇಳ್ತತಿ, ದುಡಿಯಂಗಿಲ್ಲ ದುಃಖ ಪಡಿಯಂಗಿಲ್ಲ. ನಾ ಸತ್ತು ಸಿದಿಗೆ ಕಟ್ಟಿದ್ರು ಬಾಡಿಗೆ ಮನ್ಯಾಗ ನೋಡ್ಬಿ.
ಸಾಕ್ ಮಾಡ್ರಿ ಸಾಕ್ ಮಾಡ್ರಿ ನಿಮ್ ನಾಟಕ. ಹಿಂಗ ತಾಯಿ ಮಗಳು ಸೇರಿ ನಾಟಕ ಮಾಡ್ಕೊಂತ ಬಾಯ್ ಮಾಡ್ಕೊಂತ ವಟ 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 ಅನ್ಕೊಂತ ನನ್ನ ಮನಿ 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 ತಿರ್ಗಂಗ ಮಾಡಿರಿ.
ನೋಡಿಲ್ಲಿ, ನಿನ್ನಿಂದ ನಿನ್ನ ಸುಳ್ಳಿಂದ ಮನಿ ಮನಿ ತಿರ್ಗಂಗಾಗಿದ್ದು. ಸುಮ್ಮನೆ ನನಗೆ ಇಲ್ಲ ಬಾರದ ರಾಡಿ ಮಾತಾಡ್ಕೊಂತ ಕುಂದ್ರಾಕ್ ಹೋಗ್ಬೇಡ. ಅಂಗಡಿಗೆ ಹೋಗಿ ಒಂದ್ 2 ಕೆಜಿ ಅಕ್ಕಿ, 1 ಕೆಜಿ ಬೆಲ್ಲ, 1 ಕೆಜಿ ತೊಗರಿ ಬ್ಯಾಳಿ, 2 ತೆಂಗಿನಕಾಯಿ, 1 ಕೆಜಿ ಒಳ್ಳೆ ಎಣ್ಣೆ ತಗೋ. ಪಾಪ ಅವ್ವ ಅಪರೂಪಕ್ಕೆ ಬಂದಾಳ, ಹಂಗ 1 ಕೆಜಿ ಚಿಕನ್ನು 6 ತತ್ತಿನೂ ತಗೊಂಡ್ ಬಾ.
ಅಲ್ಲ, ಇವನಿಷ್ಟೆಲ್ಲ ತರಕ ರೊಕ್ಕರ ಎಲ್ಲದಾವು?
ಯಪ್ಪ, ನಿನ್ ಕಡೆ ರೊಕ್ಕ ಎಲ್ಲಿರ್ತಾವ ಮಾರಾಯ? ತಗೋ, 1000 ರೂಪಾಯಿ ಅದಾವು. ಎಲ್ಲ ಸಾಮಾನು ತಗೊಂಡು ಉಳ್ದಿ ಚಿಲ್ರ ಚಂದಾಗ ತಂದ್ಕೊಡು.
ಬೆಳಿಗ್ಗೆ ಕೈ ಕಡ್ಯಾಕತ್ತಿತ್ತು, ಅವಾಗ ಅನ್ಕೊಂಡು ನೋಡ್ ನಾನು ಇವತ್ತೇನ ರೊಕ್ಕ ಬರ್ತಾವು ಅಂತ ಹೇಳಿ.
ಯಪ್ಪ, ಅವು ನಿನಗ ಕುಡಿಯಾಕ ತಿನ್ನಾಕ ರೊಕ್ಕ ಖರ್ಚಿ ಕೊಟ್ಟಿಲ್ಲ ಅವನ. ಹೋಗಿ ಸಂತಿ ತಗೊಂಡ್ ಬಾ, ಚಂದಾಗ ಹೋಗಿ ಚಂದಾಗ ಸಂತಿ ತಗೊಂಬಾ. ಬಾರ್ ಬೇವ, ನಾವು ಒಳಗೆ ಹೋಗಿ ಒಂದಿಟ್ಟು ನಿನಗ ಪಾನಕ ಮಾಡ್ಕೊಡ್ತೇನೆ ಅಂತ.